ಏಳು ಕೋಟಿ ರಾಬರಿ ಆಗಿದ್ದಕ್ಕೆ ಬೆಂಗಳೂರಲ್ಲಿ ಇವತ್ತಾಗಿದ್ದು ಡೈರಿ ಸರ್ಕಲ್ ಹತ್ರ ಗೃಹ ಇಲಾಖೆ ವೈಫಲ್ಯ ಆಗಿದೆಯಾ ಅಂತ ನೀವು ಮಾಧ್ಯಮದವ್ರು ಪ್ರಶ್ನೆ ಕೇಳ್ತೀರಾ ಅಲ್ವಾ?
ಹಾಂ ಸರ್.
ಮೊನ್ನೆ ಪಹಲ್ಗಾಮಲ್ಲಿ ಎಷ್ಟು ಜನ ಸತ್ತದ್ರು? ಎಷ್ಟು ಜನನಪ್ಪ
ಹನ್ನೊಂದು
ಪಹಲ್ಗಾಮಲ್ಲಿ?
ಬಾಂಬ್ ಬ್ಲಾಸ್ಟ್ ಮೊನ್ನೆ ರೀಸೆಂಟ್.
ಪಹಲ್ಗಾಮಲ್ಲಿ ಇವರು ಹೋಗಿದ್ರಲ್ಲ ಟೂರಿಸ್ಟು, ಮತ್ತು ಬಾಂಬ್ ಬ್ಲಾಸ್ಟಲ್ಲಿ, ಅಂದರೆ ಕೇಂದ್ರ ಸರ್ಕಾರ ವೈಫಲ್ಯ ಆಗಿದೆ ಅಂತ ಯಾಕೆ ಕೇಳಲ್ಲ ನೀವು? ಇದಕ್ಕೆ ಮಾತ್ರ ರಾಜ್ಯ ಸರ್ಕಾರದಲ್ಲಿ ಇಲ್ಲೇನಾದರೂ ಒಂದು ಇನ್ಸಿಡೆಂಟ್ ಆದರೆ ಆಗಬಾರ್ದು, ಆ ಪ್ರಶ್ನೆ ಬೇರೆ ಅಲ್ವಾ? ನಮಗೆ ಮಾತ್ರ ಕೇಳ್ತೀರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಯಾಕೆ ಕೇಳಿಲ್ಲ ನೀವು? ಮಾಧ್ಯಮದವರು ಕೇಳಬೇಕಾ ಬೇಡ ನೀವು? ಕೇಂದ್ರ ಸರ್ಕಾರದ ವೈಫಲ್ಯ ಇದೆ ಅಂತ ಯಾರಾದರೂ ತೋರಿಸ್ತೀರಾ ನೀವು? ಯಾರು ತೋರಿಸಲ್ಲಪ್ಪ.
ಸರ್, ಆಮೇಲೆ ಜೈಲಲ್ಲಿ ವೈ ಹೈಫೈ ಫೆಸಿಲಿಟೀಸ್ ಕೊಡ್ತಾರೆ ಸರ್. ಈ ವಿಚಾರವಾಗಿ ಆ, ಪ್ರತಿ ಸಲ ಕೂಡ ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ.
ಅದನ್ನು ಗೃಹ ಮಂತ್ರಿಗಳು ಈ ಕಡೆ ಬಂದಾಗ ಅವ್ರನ್ನ ಕೇಳಿ. ಈಗ ಅದ್ರ ಬಿಟ್ಟು ಬೇರೆ ಏನ ಇದ್ರೆ ನನಗೆ ಮಾತಾಡಿ.
ಬಿಹಾರ್ ಚುನಾವಣೆ ಹಿನ್ನಡೆ ಆಗಿದೆ. ಬಿಹಾರ್ ಚುನಾವಣೆ ಹಿನ್ನಡೆ ಆಗಿದೆ.
ಬಿಹಾರ್ ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ, ಯಾಕಾಯಿತು ಅನ್ನೋದು ಯೋಚನೆ ಮಾಡಿ ನೀವು. ಎಷ್ಟು ಲಕ್ಷ ಜನ ಮತದಾರರನ್ನ ತೆಗೆದಾಕಿದ್ರು? ನಲವತ್ತೇಳು ಲಕ್ಷ ಮತದಾರರನ್ನ ತೆಗೆದಾಕಿದ್ರು, ಹದಿನೆಂಟು ಲಕ್ಷ ಮತದಾರರನ್ನ ಸೇರಿಸಿದ್ರು. ಆಮೇಲೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಆಶ್ವಾಸನೆಗಳು ಕೊಡ್ತಾರೆ ಜನಕ್ಕೆ, ಪ್ರಣಾಳಿಕೆ ಕೊಡ್ತಾರೆ. ಈಗ ನಾವು ಕೂಡ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಇನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ ಅಂತ ಕೊಟ್ಟಿದ್ವಿ. ಅದೆಲ್ಲ ಕೂಡ ಚುನಾವಣೆ ಆದ್ಮೇಲೆ ತಾನೇ ಇಂಪ್ಲಿಮೆಂಟ್ ಆಗಬೇಕು. ಆದರೆ ಈ ಚುನಾವಣೆಯಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರಿಗೆ ನೇರವಾಗಿ ಹತ್ತು ಸಾವಿರ ಆ ಮಹಿಳೆಯರ ಅಕೌಂಟ್ಗೆ ಹೋಗುತ್ತೆ. ಎಷ್ಟು? ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರ ಅಕೌಂಟಿಗೆ ಹತ್ತು ಸಾವಿರ ರೂಪಾಯಿ ನೇರವಾಗಿ ಹಾಕ್ತಾರೆ. ಇದನ್ನ ಯಾರೂ ಕೇಳೋದೇ ಇಲ್ಲ. ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ಮೋದಿಯವ್ರನ್ನ ಹೊಗಳಿ ಹೊಗಳಿ ನೀವು ಎಲ್ಲ ತೋರಿಸ್ತೀರಪ್ಪ. ಹತ್ತು ಸಾವಿರ ಕೊಟ್ಟಿದ್ದು ತಪ್ಪಲ್ವ ಚುನಾವಣೆಗೆ ಮುಂಚೆ? ನಲವತ್ತೇಳು ಲಕ್ಷ ಮತದಾರನ ತೆಗೆದಿದ್ದು ತಪ್ಪಲ್ವಾ? ಹದಿನೆಂಟು ಸಾವಿರ ಮತದಾರನ ಸೇರಿಸ್ಕೊಂಡಿದ್ದು ಬೇಕಾಗಿರೋರಿಗೆ. ಇದನ್ನು ಯಾರೂ ತೋರಿಸೋದೇ ಇಲ್ಲ ನೀವು, ಎಲ್ಲರೂ ಹೊಗಳೋದೆ ಅಲ್ವಾ?
ಸರ್, ಸಚಿವ
ಆದರೆ ನಾವು ಚುನಾವಣೆಗಳಲ್ಲಿ, ನಮ್ಮ ಚುನಾವಣೆಗಳಲ್ಲಿ ಏನೋ ಒಂದು ಯಾವ್ದು ಬ್ಯಾನರ್ ಹಾಕ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ, ಒಂದು ಫ್ಲೆಕ್ಸ್ ಹಾಕ್ಬಿಟ್ರೆ ಒಂದು ಕೇಸ್ ಹಾಕ್ತಾರೆ. ಅವರು ಹತ್ತತ್ತು ಸಾವಿರ ರೂಪಾಯಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಕೊಟ್ಟಾಗ ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ? ಎಲೆಕ್ಷನ್ ಕಮಿಷನ್ ಇದೆಯಾ ಈ ದೇಶದಲ್ಲಿ?
ಸರ್, ಸಚಿವ ಸಂಪುಟ ವಿಸ್ತರಣೆ ಅನಿಕೇಶ್ ಶಿವಣ್ಣ ಅವರು ಕೂಡ.
ಸಚಿವ ಸಂಪುಟ ವಿಸ್ತರಣೆ ನಿಮ್ಗೆ ಎಷ್ಟು ಗೊತ್ತಿದೆಯೋ ನನಗೂ ಅಷ್ಟೇ ಗೊತ್ತಿರೋದಪ್ಪ. ನಾನು ಮಾಧ್ಯಮಗಳಲ್ಲಿ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನೀವು ಟಿ ವಿನವರೆಲ್ಲ ಹೇಳಿದ್ದೀರಾ, ನನಗೇನು ಮಾಹಿತಿ ಇಲ್ಲ.
ಸರ್, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ.
ಅದ್ರ ಬಗ್ಗೆ ಏನು ಪ್ರಶ್ನೆ ಕೇಳಬೇಡಿ.
ನವೆಂಬರ್ ಕ್ರಾಂತಿ ಆಗ್ತದ.
ಕ್ರಾಂತಿ ಇಲ್ಲ, ಶಾಂತಿ ಈಗ.